ಬಿಗ್ ಬಾಸ್ ಮೂಲಕ ಆಂಕರ್ ಜಾನ್ವಿ ಅವರು ಹೆಸರು ಮತ್ತೆ ಚರ್ಚೆಗೆ ಬಂದಿದೆ. ಮೊದಲು ಟಿವಿಯಲ್ಲಿ ಆಂಕರ್ ಆಗಿದ್ದಂತಹ ಅವರು ವಿಚ್ಛೇದನದ ಕಾರಣಕ್ಕೆ ಸುದ್ದಿಯಾಗಿದ್ರು. ಆ ಬಳಿಕ ರಿಯಾಲಿಟಿ ಶೋನಲ್ಲೂ ಕಾಣಿಸಿಕೊಂಡಿದ್ರು. ಈಗ ಜಾನ್ವಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಸ್ಪರ್ಧಿಯಾಗಿದ್ದಾರೆ. ಅವರು ತಮ್ಮ ತನವನ್ನ ಸಾಬೀತು ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅಶ್ವಿನಿ ಗೌಡ ಅವರ ಪ್ರಭಾವ ಬಹುವಾಗಿ ಅವರ ಮೇಲೆ ಬೀಳ್ತಾ ಇದೆ. ಈ ಮಧ್ಯೆ ಅವರಿಗೆ ಮನೆಯವರ ಭಯ ಕಾಡ್ತಾ ಇದೆ ಅಂತೆ. ಜಾನ್ವಿ ಅವರು ಕಳೆದ ವಾರ ರಕ್ಷಿತಾ ಶೆಟ್ಟಿ ಮೇಲೆ ಸಾಕಷ್ಟು ದಬ್ಬಾಳಿಕೆ ಮಾಡಬಿಟ್ಟಿದ್ರು. ಈ ವಿಚಾರ ಸಾಕಷ್ಟು ಚರ್ಚೆಗಳನ್ನು ಕೂಡ ಹುಟ್ಟು ಹಾಕಿತ್ತು. ಅವರ ಬಗ್ಗೆ ಹರಿದಾಡಿರಬಹುದಾದಂತಹ ನೆಗೆಟಿವಿಟಿ ಬಗ್ಗೆ ಹೇಳಿದ್ರು. ಇದರಿಂದ ಜಾನ್ವಿ ಸಾಕಷ್ಟು ಕಂಗಾಲಾಗಿದ್ದಾರೆ. ಒಂದೇ ವಾರ ಇದ್ರೂ ತೊಂದರೆ ಇಲ್ಲ, ಯಾವುದೇ ನೆಗೆಟಿವ್ ವಿಚಾರಕ್ಕೆ ಸುದ್ದಿ ಆಗ್ಬೇಡ ಅಂತ ಹೇಳಿ ಮನೆಯಲ್ಲಿ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿ ಜಾನ್ವಿ ಹೇಳಿ ಕಣ್ಣೀರು ಹಾಕಿಬಿಟ್ಟಿದ್ದಾರೆ. ಮಗ, ತಾಯಿ ಹಾಗೂ ಜಾನ್ವಿ ಸಹೋದರ ಇದೇ ಮಾತನ್ನೇ ಹೇಳಿದ್ರಂತೆ. ಜಾನ್ವಿ ಅವರಿಗೆ ದುರಂಕಾರ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಹೇಟ್ ಕಮೆಂಟ್ಸ್ಗಳು ಕೂಡ ಬರ್ತಾ ಇವೆ. ಇದು ಅವರ ಕುಟುಂಬದ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀರುವಂತಹ ಸಾಧ್ಯತೆ ಕೂಡ ದಟ್ಟವಾಗಿ ಗೋಚರಿಸ್ತಾ ಇದೆ.